ಹಾಯ್ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮ್ಲಿ, ಇವತ್ತಿನ ಕಮೆಂಟ್ ವಿನ್ನರ್ ಅಂತ ನೋಡ್ಕೊಂಬಂದ್ಬಿಡೋಣ್ರಿ. ಇವತ್ತಿನ ಕಮೆಂಟ್ ವಿನ್ನರ್ ಬಂದು Mamata simple lifestyle in Kannada ನೋಡಿ. ಇವ್ರ ಚಾನಲ್ಗೆ ಹೋಗಿ ಫುಲ್ ಸಪೋರ್ಟ್ ಮಾಡಿ, ವಿಡಿಯೋ ಮ್ಯಾಗ ಬರುವ ಸ್ಕ್ರೀನ್ಶಾಟಕ್ಕೆ ಹೋಗಿ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ. ಇದೇ ಥರ ನಿಮ್ಮದು ಕೂಡ ಚಾನಲ್ ಪ್ರಮೋಷನ್ ಮಾಡ್ಬೇಕಂದ್ರೆ ನೀವೇನೂ ಇಲ್ಲ, ನಾನು ಬೆಳಗ್ಗೆ ಎಂಟು ಗಂಟೆಗೆ ವಿಡಿಯೋ ಮಾಡ್ತೀನಿ. ಎಲ್ಲರೂ ಒಂದು ಲೈಕ್ ಕೊಡಿರಿ, subscribe ಮಾಡ್ಕೊರಿ, ಚಾನಲ್ ನನ್ನ ಚಾನಲನ್ನು ಶೇರ್ ಮಾಡಿ. ನಿಮ್ಮ ಚಾನಲ್ ಕಮೆಂಟ್ ಹಾಕಿ ನನ್ನ ಚಾನಲ್ ಫಸ್ಟ್ ಕಮೆಂಟ್ ವಿನ್ನರ್ ಆಗಿ ನಾನು ಇದೇ ಥರ ನಿಮ್ಮನ್ನ ಫ್ರೀಯಾಗಿ ಪ್ರಮೋಷನ್ ಮಾಡಿಕೊಡ್ತೀನಿ. ವಿಡಿಯೋ ನೋಡ್ಕೊಂಬನ್ನಿ.
ಹಾಯ್ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ಬೆಳಗ್ಗೆ ಏಳು ಗಂಟೆಗೆ ಸ್ನೇಹಿತರೆ ಅಂಗಳ ಕಸ ಗುಡ್ಸ್ಕೊಂಡು ರಂಗೋಲಿ ಹಾಕ್ಕೊಂಡು ಉಳ್ಯಾಕೆ ಬಂದೀನಿ. ಆರೂವರೆಗೆ ಎದ್ದಿ ಸ್ನೇಹಿತರೆ. ಎದ್ದು ಇನ್ನೂ ಎಷ್ಟು ಮನೆ ತೊಳ್ಕೊಬೇಕು, ಮಕ್ಕಳಿಗೆಲ್ಲ ಅಡುಗೆ ಮಾಡಬೇಕು. ನಿನ್ನೆ ಅರ್ಧಕ್ಕರ್ಧ ಹಾಸಿಗೆ ಹಿಂಡಿ ಹಾಕೀನಿ. ಇನ್ನೇನು ಒಂದು ಹಾಳಿ ಒಂದು ದಪ್ಪನ ರಗ್ಗ ಸ್ನೇಹಿತರೆ, ಎಡ್ಡೆ ಹಿಂಡಿ ಹಾಕುವ ಹಾಸಿಗೆ ಮನೆ ತೊಳ್ಕೊಂಕೇರಿ ಇವಿಸ್ ಹಾಸಿಗೆ ಹಿಂಡಿ ಹಾಕಿ ನಾಳೆಗೆ ಶನಿವಾರ, ಇವತ್ತು ಶುಕ್ರವಾರ, ನಾಳೆ ಶನಿವಾರ ಉಸು ಬಟ್ಟೆ ಒಣಹಾಕಿ ನೋಡಿ. ತೆಲುಗು ಕವರ್ ಎಲ್ಲ ಒಗ್ದಾಕೀನಿ ರಾತ್ರಿ ಕರೆಂಟ್ ಬೈ ನೀರು ಬೈದಲ್ಲ. ಹಾಯ್ ಮಾಡಿ ಶ್ರಾವಣಿ.
Hi.
ಇನ್ನೇಮಿ
Hi. Good morning. Hi.
Hi, good morning. ಈಗ ಎದ್ರೇನ್ರಿ ಸಾಹೇಬ್ರ? ಹೌದು ರೀ ಸಾಹೇಬ್ರ, ಬರ್ರಿ ಸಾಹೇಬ್ರ, ಕೆಲಸ ಮಾಡೋಣ್ರಿ. ಎಲ್ಲ ಮನೇನೂ ಕ್ಲೀನ್ ಐತ್ರಿ. ಬಾಂಡೆ ಮಾತ್ರ ನಿನ್ನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿನಿ, ಸಂಜೆನಾಗನೇ ಬಾಂಡೆ ತಿಕ್ಕೀನಿ. ಇವಾಗ ಅಷ್ಟು ಇದು ಮನೆ ಕಸ ಹೊಡ್ಬೇಕ್ರಿ ನೋಡಿ. ಬಾಂಡೆ ನಿನ್ನೆ ತಿಕ್ಕಿ ಕ್ಲೀನ್ ಮಾಡಿ ಎಲ್ಲ ಹಾಕೀನಿ, ಸೆಟ್ ಮಾಡೀನಿ ರೀ. ಬೀರಪ್ಪ ಮುತ್ತೆ ದರ್ಶನ ಮಾಡಿ ಮಾಡಿ ಕಸ ಹುಡ್ಬೇಕಂದೆ ಲಾಗ್ ಚಾಲು ಮಾಡಿ ಕಸ ಹುಡುಗಿದ್ರೆ ಆತ ಅಂತೇಳಿ ಲಾಗ್ ಚಾಲು ಮಾಡಿದೆ ಸ್ನೇಹಿತರೆ. ನೋಡಿ, ಬೀರಪ್ಪ ಮುತ್ತೆ ದರ್ಶನ ಮಾಡ್ಕೋರಿ ನೀವು ಕೂಡ. ಗರ್ಭಗುಡಿ ನಮ್ಮ ಮನೆ ಮುಂದೆ ಬಾಗಿಲಿಗೆ ನೋಡಿ ಸ್ನೇಹಿತರೆ. ಈಗ ಹಂಗೆ ನೀರು ತುಂಬಿ ನೋಡಿ ನಿನ್ನೆ, ಇವತ್ತು ಕುಡಿಯೋ ನೀರು ಬಂದಾಗ ಕುಡಿಯೋ ನೀರು ತುಂಬ್ಕೋಬೇಕ್ರಿ. ಬರ್ರಿ ಸ್ನೇಹಿತರೆ, ಅಡ್ಗೆ ಮನೆ ದೇವ್ರ ಮನೆ ತೊಳ್ಕೊಂಡು ಅವೆರಡರಾಗ ಗಿಂಡಿ ಹಾಕಿ ಉಸು ಹೊರಗಿನ ಎಲ್ಲ ತೊಳಿಬೇಕು. ತೊಳೆದು ಮತ್ತೆ ಸಿಗ್ತೀನಿ ರೀ. ಇವತ್ತು ಟಿಚ್ ಮಾಡ್ಕೋಬೇಕು, ಅದೊಂದು ಕಾಜಿ ಗುಂಡಿ ಮಾಡಬೇಕು, ನೋಡ್ಬೇಕು. ಬ್ಲೌಸ್ ಸ್ಟಿಚಿಂಗ್ ಅದಾವು, ಮಾಡ್ಕೋಬೇಕು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಉಷ್ಟು ಮನೆ ಕಸ ಹುಡುಗಿದೆ, ಪರ್ಸಾಲಿ ತೊಳೆದಿಲ್ರಿ ನಾ. ಆಕಿ ಕಸ ಚೆಲ್ಕೊಂಬರಕ್ಕೆ ಹೊಂಟಾಳ, ಬ್ರಷ್ ಮಾಡ್ತಾ ಸ್ನೇಹಿತರೆ. ಈಗ ಎಂಟು ಹನ್ನೆರಡು ನಿಮಿಷ ಆಗೈತ್ರಿ. ಎಂಟು ಹನ್ನೆರಡು ಅನ್ನೋದ್ರಾಗನ ಇನ್ನು ಇದು ಮನೆ ತೊಳ್ಕೊಬೇಕ್ರಿ. ಶ್ರಾವಣಿಗೆ ಸ್ಕೂಲಿಗೆ ರೆಡಿ ಮಾಡಿ ಇದು ಅಟ್ಟ ಎಲ್ಲ ತೊಳ್ಕೊಂಡಿ ಸ್ನೇಹಿತರೆ. ಕಾಣ್ತಿರ್ಬೇಕು ಮ್ಯಾಗಿ ಸಜ್ಜೆ ಪ್ಯಾಂಟಿನ್ಗಳು ಎಲ್ಲ ತೊಳ್ಕೊಂಬಂದೀನಿ. ಅಡ್ಗೆ ಮನೆ ತೊಳ್ದೀನಿ, ದೇವ್ರ ಮನೆ ತೊಳ್ದೀನಿ. ನೀನು ಆಲ್ಮೋಸ್ಟ್ ಒಂದಿಷ್ಟು ರಗ್ಗಳು ಒಗ್ದಾಕಿನಂದೆಲ್ಲ ಒಣಗ್ಯಾವ್ರಿ ಅವು. ಇವತ್ತೇನು ಭಾಳ ಇಲ್ಲ ಹಾಸಿಗೆಗಳು. ಇದೊಂದು ಮನೆ ತೊಳೆದು ಅವಿ ಹಾಸಿಗೆ ಹಿಂಡಿ ಹಾಕ್ಬೇಕು ರೀ. ಶ್ರಾವಣಿ ಒಂಬತ್ತು ಹತ್ತು ಗಂಟೆ ಆಗುತ್ತೆ ನನಗೆ. ಹತ್ತು ಗಂಟೆ ತನಕ ಎರಡು ತಾಸು ಅವ್ರ ಸಾಲಿಗೆ ಕಳಿಸ್ತೀನಿ ರೀ. ಅವ್ರ ಜಳಕ ಊಟ ಎಲ್ಲ ಮಾಡೋರು ಸಾಲಿಗೆ ಕಳಿಸಿ ಇದು ಪಡ್ಸಾಲಿ ಒಂದು ತೊಳೆದು ಈಗ ಅಡುಗೆ ಮನೆ ಎಲ್ಲ ತೊಳೆದು ಸ್ನೇಹಿತರೆ, ಕ್ಲೀನ್ ಆಗೈತೆ. ಒಲೆ ಪೂಜೆ ಮಾಡ್ಕೊಂಡು ಶ್ರಾವಣಿಗೆ ನೀರು ಕಾಸಕ್ಕೆ ಇಟ್ಟೀನಿ ರೀ. ಸ್ಕೂಲಿಗೆ ಹೋಗ್ತಾರಲ್ಲ, ಇಬ್ಬರು ಜಳಕ ಮಾಡಿಸ್ಬೇಕು. ಇನ್ನೂ ಚಟ್ನಿ ಇಲ್ಲ, ಏನೂ ರೆಡಿ ಇಲ್ಲ. ಎಂಟು ಹನ್ನೆರಡು ನಿಮಿಷ ಆಗೈತೆ. ಪಡ್ಡು ಹಾಕ್ಬೇಕು ರೀ. ಪಡ್ಡು ಹಾಕಿ ಬುತ್ತಿ ಕಳಿಸ್ತೀವಿ, ಬುತ್ತಿ ಕಳಿಸ್ತೀವಿ ಸ್ನೇಹಿತರೆ. ಜಗಲಿ ಮ್ಯಾಗೂ ಎಲ್ಲ ರಾಯರ ಫೋಟೋ ಮ್ಯಾಕಿಟ್ಟು ಕ್ಲೀನ್ ಮಾಡಿ. ನಾ ದೀಪದ ನೋಡಿ, ಶುಕ್ರವಾರ ದೀಪದ ಇನ್ನ ನೋಡಿ ಎಲ್ಲ ಇಷ್ಟ ಆಗೈತೆ. ಸಾಬೂನು ಪುಡಿಯಾಗ ಎದ್ದೀನಿ ರೀ. ಈ ರಗ್ಗು ಸಾಬೂನು ಪುಡಿಯಾಗ ರಗ್ಗು ಒಂದು ಹಾಳಿ ಒಂದು ಮಂಚದ ಮೂರೇ ಅದಾವ್ರಿ ಹಾಸ್ಗೆ. ಹೊಸ ಬಟ್ಟೆ ಪಟ್ಟಿ ತೊಳೆದು ಹಾಕಿ ಜಳಕ ಮಾಡಿ ಪೂಜೆ ಮಾಡ್ಬೇಕು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಒಂದು ಚಟ್ನಿ ರೆಡಿ ಮಾಡ್ತೀನಿ. ಅವ್ರು ಜಳಕ ಮಾಡಿಸಿ ಪಡ್ಡಾಕಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ನಿಮ್ಮ ಒಂದು ಲೈಕು, ನಿಮ್ಮ ಒಂದು ನಾ ಒಂದು ಲೈಕು ನಾಲ್ಕು ಮಂದಿ ಶೇರ್ ಮಾಡಿದ್ರಂದ್ರೆ ಒಂದು ಸ್ವಲ್ಪ ಭಾಳ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಮತ್ತು ವ್ಯೂಸ್ ಹೆಚ್ಚು ಬರ್ತಾವೆ, ಅದಕ್ಕೆ ಶೇರ್ ಮಾಡಿರಿ ಅಂತ ಹೇಳೋದು ಸ್ನೇಹಿತರೆ. ಪ್ಲೀಸ್ ಇದೊಂದು ಹೆಲ್ಪ್ ಮಾಡಿ ಸ್ನೇಹಿತರೆ. ಎಲ್ಲರ ತಗೋ ಕೇಳೋದು ಒಂದೇ ನೋಡಿ ಸ್ನೇಹಿತರೆ. ಪಡ್ಡು ಮಾಡಾಕತ್ತೀನಿ. ಶ್ರಾವಣಿ ಬರೇ ಪಡ್ಡು ಕಟ್ಕೊಂಡು ಹೋಗ್ಯಾಳಿ. ನಮ್ಗೆ ಗೆಳತಿಯರು ಯಾರ ಚಟ್ನಿ ತಂದಿರ್ತಾರೆ ಮಮ್ಮಿ ಹಾಕೊಂಡು ತಿಂತೀನಿ ಅಂತೇಳಿ ಬರೇ ಪಡ್ಡು ಕಟ್ಕೊಂಡು ಹೋಗ್ಯಾಳಿ. ಇಲ್ಲಿಕಂದ್ರೆ ಪಲ್ಯ ಪಲ್ಯ ಏನರ ಇಸ್ಕೋತಿತ್ತು ಯಾರ ಕೈಗ. ಅವ್ರ ಫ್ರೆಂಡ್ ಐದಾರು ಮಂದಿ ಕುಂತುಂತಾರಂತ್ರಿ. ನಿನ್ನೆಕಿ ದೋಸೆ ಕೊಟ್ಟಿದ್ಲಂತ ಚ ಮೊನ್ನೆನು ಪಡ್ಡು ಬರೇ ಪಡ್ಡು ಮಸಾಲೆ ಪಡ್ಡು ಮಾಡಿದ್ ಬಿಡ್ರಿ, ಜೋಳದ್ದು ಕಟ್ಕೊಂಡು ಹೋಗಿದ್ಲಲ್ಲ, ಇಟ್ಟಕ್ಕೆ ಚಟ್ನಿ ಕೊಟ್ಟಿದ್ರಿ ಅವರು. ಈಗ ಈ ಪಡ್ಡು ಮಾಡಾಕತ್ತಿ ಸ್ನೇಹಿತರೆ, ಜೀವ ಹಾಳಾಕತ್ತೈತಿ. ಏನು ಮಾಡಿ ಸ್ನೇಹಿತರೆ, ಇದು ನಾ ಮಸಾಲೆ ಪಡ್ರ ಮಾಡ್ತಿದ್ದೆ, ಟೈಮ್ ಸರಿಯಾಕಿಲ್ಲ. ಅಕ್ಕಿ ಸಾಲಿಗೆ ರೆಡಿ ಆಗ್ಯಾಳ. ನಾನು ಕರೆಂಟ್ ಒಂದು ಯಾವ ಹೊತ್ತಿಗೆ ಕರೆಕ್ಟ್ ಟೈಮ್ ಕೈ ಕೊಡ್ತಾನೆ ಗೊತ್ತಾಗಲ್ಲ. ಇವಾಗ ನೋಡಿ ಎಷ್ಟು ತೊಂದರೆ ಆಯ್ತು ರೀ. ಹೋಗಿ ಒಂದು ಪ್ಲೇಟ ಇದು ಇಲ್ಲಿ ಎಲ್ಲ ಮಿಕ್ಸರ್ಗೆ ಹಾಕಿ ಇಟ್ಟಿದ್ದೇನೆ ರೀ. ಇನ್ನೂ ಸ್ವಲ್ಪ ಒಮ್ಮೆ ಅದು ಒಮ್ಮೆ ಗಿರಣಿಸಿ ನೀರು ಥರ ಒಳ್ಯಾಕು ಹೊರ ಬರ್ರಾಗ ಅದು ಹೇಳಿದೆ ಅವಿ ನೀರು ತಂಬೋಗ ಅವಿ ಅಂತ. ಆ ಹುಡುಗರು ನೀರು ತರಲಿಲ್ಲ ಸ್ನೇಹಿತರೆ. ನಾನೇ ಒಳ್ಯಾಕೆ ಹೋಗಿ ನೀರು ತೊಗೊಂಬರ್ರ ಬರ್ರ ಕರೆಂಟ್ ಹೋಗ್ಬಿಟ್ಟು ಬಂದು ನೀರು ಹಾಕಿ ಹಿಂಗೆ ಹಿಡಿದ ಕರೆಂಟ್ ಹೋಗ್ಬಿಟ್ಟು ಸ್ನೇಹಿತರೆ. ಭಾಳ ಜೀವ ಹಾಕತ್ತೆ. ಒಂದು ಪ್ಲೇಟ್ ದೋಸೆ ತೊಗೊಂಡು ಹೋಗವ್ವ ಅಂತ ನಾನು ಅಂದೆ. ಇಲ್ಲ ಮಮ್ಮಿ ಪಡ್ಡು ಕಟ್ಟಿಬಿಡು, ಅಲ್ಲಿ ನಮ್ಮ ನಮ್ಮ ಫ್ರೆಂಡ್ ತಂದಿರ್ತಾರೆ, ನಾನು ಅಲ್ಲೇ ಉಣ್ತೀನಿ ಅಂತೇಳಿ ಅದನ್ನು ಬ್ಯಾಡ ಅಂದ್ಲು, ಅದನ್ನು ಬಿಟ್ಟು ಹೋದ್ಲು. ಈಗ ಶ್ರಾವಣನ ರೆಡಿ ಮಾಡ್ಬೇಕ್ರಿ, ಅವನು ಜಾಕ್ ಆಗೈತೆ. ರೆಡಿ ಮಾಡಿ ಅವು ಪಡ್ಡು ಅವನು ಚಟ್ನಿ ಸಲ ಕಾಯಕತ್ತ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ನಾ ಮನೆ ತೊಳ್ಕೊಬೇಕು, ಹಸಿ ಹೋಗೋದು, ಮತ್ತೆ ಸಿಗ್ತೀನಿ ರೀ ಪಡ್ಸಾಲಿ ತೊಳೆದು. ಸ್ನೇಹಿತರೆ, ಎಲ್ಲ ಮನೆ ತೊಳ್ಕೊಂಡೆ, ಶ್ರಾವಣ ಸ್ಕೂಲಿಗೆ ಕಳಿಸಿ ಎಲ್ಲ ಮನೆ ತೊಳ್ಕೊಂಡು ಹತ್ತು ಐವತ್ತಾರು ನಿಮಿಷ ಆಯ್ತು. ಹತ್ತು ಹದಿನಾರು ನಿಮಿಷ ಆಗೈತೆ ರೀ ಮನೆ ತೊಳೆದು ಕುಂತೆ ಒಂದಿಷ್ಟು ನಾನು ರೆಸ್ಟ್ ಮಾಡಿದೆ. ಒಬ್ಬ ನೋಡಿ ಸ್ನೇಹಿತರೆ, ಯಾವ ಜನ್ಮದ ಋಣ ಇದ್ದಿರಬೇಕು, ಯಾವ ಜನ್ಮದ ಒಂದು ಸಂಬಂಧ ಇದ್ದಿರಬೇಕು, ಅವರೆಲ್ಲೋ ನಾವೆಲ್ಲೋ. ಪಾಪ ಇಷ್ಟೆಲ್ಲ ನಮ್ಮ ಶ್ರಾವಣಿನ ತಮ್ಮ ಮಗಳ ಥರ ಟ್ರೀಟ್ ಮಾಡ್ತಾರಲ್ಲ, ಅದು ಖುಷಿ ಆಗುತ್ತೆ. ಶ್ರಾವಣಿ ಇಷ್ಟಪಡ್ತೀರಿ, ನನ್ನ ಯೂಟ್ಯೂಬ್ ಫ್ಯಾಮ್ಲಿ ಎಲ್ಲರೂ ಇಷ್ಟಪಡ್ತೀರಿ. Thank you so much ಎಲ್ಲರಿಗೂ, thank you so much. ಸಿಸ್ಟರಿಗೂ ಒಬ್ಬರು ಇನ್ನೇಗ ಫೋನ್ ಹಚ್ಚಿಲ್ರಿ, ಪಾಪ ಅವ್ರು ಭಾಳ ಬಿಜಿ ಇರ್ತಾರೆ, ಫೋನೇನು ಹಚ್ಚಲ್ಲ. ನಾವು ಕೂಡ ಅವ್ರಿಗೆ ತೊಂದರೆ ಕೊಡಲ್ಲ ಸಿಸ್ಟರ್. ಅವ್ರ ಸಿಸ್ಟರ್ ಅಂದ್ರೆ ನಮ್ಗೆ ತುಂಬ ಇಷ್ಟ, ಒಂದು ಗೌರವ ಇದೆ, ಒಂದು ಅವ್ರ ಮೇಲೆ ಒಂಥರ ಪ್ರೀತಿ ಇದೆ. ಯಾಕಂದ್ರೆ ಅವರು ನಮ್ಮ ತ್ಯಾಗ ನಮ್ಮ ಮೇಲೆ ಅಷ್ಟು ಕರುಣೆ ತೋರಿಸ್ತಾರಂದ್ರೆ ನಾವು ಅವ್ರಿಗೆ ಅಷ್ಟು ಎಷ್ಟು thanks ಹೇಳಿದ್ರು ಕಮ್ಮಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ನನಗೆ ಅನಿಸಿದ್ದು ಇವಾಗ ಅಂದ್ರೆ ಎಲ್ಲರೂ ಸಪೋರ್ಟ್ ಮಾಡೀರಿ, ಎಲ್ಲರಿಗೂ ಒಂದು thanks. ಇವಾಗ ನೋಡಿ ಶ್ರಾವಣಿದು ಬರ್ತಡೇಕ ನಾನೇ ವಿಚಾರ ಮಾಡಲ್ಲ ಡ್ರೆಸ್ ಯಾವ ಥರ ತೊಗೋಬೇಕು ಅನ್ನೋದು. ಅವ್ರು ತಿರುಗಿ ವಿಚಾರ ಮಾಡಿ ಯಾವ ಡ್ರೆಸ್ ಸೆಲೆಕ್ಟ್ ಮಾಡಿ ಹಾಕ್ಯಾರಿ. ಅವನು ಕೂಡ ನಾ ಸ್ಕ್ರೀನ್ಶಾಟ್ ನೀವು ವಿಡಿಯೋ ಮ್ಯಾಗ ಹಾಕಿರ್ತೀನಿ. ಅವ್ರಿಗೆ ಯಾವ ಥರ ಡ್ರೆಸ್ ನೀವೆಲ್ಲರೂ ನನ್ನ ವ್ಯೂವರ್ಸ್ಗಳು ಎಲ್ಲರೂ ಚಾಯ್ಸ್ ಮಾಡಿರಿ. ಆ ಸಿಸ್ಟರ್ ಕೊಡ್ಸಾಕತ್ತಾರ, ನೀವು ಚಾಯ್ಸ್ ಮಾಡಿ ಡ್ರೆಸ್ ನಾ ತರಿಸ್ತೀನಿ ರೀ. ಆದರೆ ನೋಡೋಣ್ರಿ, ಶ್ರಾವಣಿ ಚಾಯ್ಸಿಂಗು ನಿಮ್ಮೆಲ್ಲರ ಚಾಯ್ಸಿಂಗು ಒಂದೇ ಥರ ಇರ್ತಾನ ಗೊತ್ತಿಲ್ಲ. ನೀವೆಲ್ಲರೂ ಚಾಯ್ಸ್ ಮಾಡ್ತೀರಿ, ಕಮೆಂಟ್ ಹಾಕ್ತೀರಿ. ಎಲ್ಲಾರ್ದು ಯಾರೂ ತಪ್ಪಲಾರ ಯಾವ ವಿಡಿಯೋಕ್ಕೆ ಕಮೆಂಟ್ ಹಾಕಿರೋ ಬಿಟ್ಟಿರೋ ಗೊತ್ತಿಲ್ಲ. ಈ ವಿಡಿಯೋಕ್ಕೆ ಮಾತ್ರ ಕಮೆಂಟ್ ಹಾಕೋ ಮಾತ್ರ ಮರಿಬೇಡ್ರಿ. ಎರಡು ಡ್ರೆಸ್ ಏನೋ ನೋಡಿ ನನಗೆ ಎಷ್ಟು ಖುಷಿ ಆಗುತ್ತಾ, ಅಷ್ಟು ಖುಷಿ ಆಗುತ್ತೆ ನೋಡಿ ನನಗೆ. ನನಗೆ ಅವ್ರಿಗೆ thanks ಹೇಳಲ್ರಿ, ಯಾಕಂದ್ರೆ ಅವರು ಶ್ರಾವಣಿನ ಮಗ ಥರ ನೋಡ್ಕೊಂಡಾರ, ಅವ್ರ ಮಗಳಿಗೆ ಅವ್ರು ಕೊಡಿಸ್ತಾರೆ ಅಂತೇಳಿ ನಾನು thanks ಹೇಳಕ್ಕೆ ಹೋಗಲ್ಲ. ಒಟ್ಟು thanks ಹೇಳ್ಬ್ಯಾಡ್ರಿ, ನಮ್ಮ ಹೆಸರು ಯೂಸ್ ಮಾಡಬ್ಯಾಡ್ರಿ ಅಂತ ಹೇಳ್ಯಾರ. ಅವ್ರ ಹೆಸರು ಹೇಳ ಹೇಳಲ್ರಿ ನಾನು. ಆ ಡ್ರೆಸ್ ಬಂದ್ಮ್ಯಾಗ ನಾನು ಅವ್ರನ್ನ ಅವ್ರನ್ನ ಡೈರೆಕ್ಟಾಗಿ ಒಂದು ಫೋಟೋ ಶ್ ಅವ್ರಿಗೆ ಕೇಳಿ ಫೋಟೋ ಶೇರ್ ಮಾಡ್ತೀನಿ ರೀ. ಅವ್ರು ನೋಡಿರಿ, ಅವ್ರ ಪಾಪ ಎಷ್ಟು ಶ್ರೀಮಂತರಿದಾರೆ, ಒಂದು ತಟ್ಟು ಸೊಕ್ಕಿಲ್ಲ, ದಿಮಾಕಿಲ್ಲ. ಇಲ್ಲಿ ನಮ್ಮ ಜಮ್ಖಂಡಿಯವ್ರ ಸ್ನೇಹಿತರೆ ಅವರು. ನನಗೆ ಒಂಥರ ಕೋಣ ಕರ್ಸಿದ್ದ ಕೋತೀವಲ್ಲ ಅಲ್ಲೇ ಮುಂದಾಗತ್ತೆ ರೀ. ಒಂಥರ ಖುಷಿ ಆಯ್ತು ನನಗೆ ಮಾತ್ರ, ಇನ್ನೇ ಭಾಳ ತುಂಬ ಖುಷಿ ಆಯಿತು ಸ್ನೇಹಿತರೆ. ನನ್ಗೆ ಖುಷಿ ಏನೋ ಗೊತ್ತಿಲ್ಲ, ಅವರು ಇಷ್ಟು ಆಕಿನ ಬರ್ತಡೇಗೆ ಇಷ್ಟೆಲ್ಲ ಕಾಳಜಿ ತೊಗೊಂಡು, ನಾನೇ ಇನ್ನೂ ನಿಜವಾಗ್ಲೂ ಎಂಥ ಡ್ರೆಸ್ ತೊಗೋಬೇಕು, ಹೆಂಗೆ ಮಾಡ್ಬೇಕು ಅನ್ನೋದು ಏನೂ ಪ್ಲ್ಯಾನಿಂಗ್ ಇಲ್ಲ. ಅವ್ರು ಈ ಥರ ಪ್ಲ ಡ್ರೆಸ್ ಪ್ಲ್ಯಾನಿಂಗ್ ಹಾಕ್ಯಾರ ಅನ್ನೋದು ನನಗೆ ಗೊತ್ತಾಗಲಿಲ್ಲ. ನೀವು ಚಾಯ್ಸ್ ಮಾಡಿರಿ ಡ್ರೆಸ್. ಬನ್ನಿ ಸ್ನೇಹಿತರೆ, ನಾನು ಹಾಸಿಗೆ ಹೋಗೋದಾಕಿ ಮತ್ತೆ ಸಿಗೋಣ. ನನ್ನೆಲ್ಲ ಯೂಟ್ಯೂಬ್ ಫ್ಯಾಮ್ಲಿಗೂ ಇನ್ನೊಮ್ಮೆ ಧನ್ಯವಾದಗಳು. ಯಾಕಂದರೆ ಎಲ್ಲರೂ ಕೂಡ ಹೆಲ್ಪ್ ಮಾಡಿರಿ, ಯಾರನ್ನೂ ಮರೆಯೋಕ್ಕಾಗಲ್ಲ. ಆದರೆ ಎಲ್ಲರೂ ಹೆಸ್ರು ಹೇಳ್ಬೇಡ್ರಿ ಅಂತಿಲ್ಲ, ಅದೇ ಒಂದು ಪ್ರಾಬ್ಲಮ್ ಅಂದ್ಬಿಡ್ತಾ. ಮತ್ತು ನಮ್ಮ ಶ್ರಾವಣಿ ಫಸ್ಟಿಗೆ ಹೆಲ್ಪ್ ಮಾಡಿದವ್ರು ಅಂದ್ರೆ ಅವ್ರ ಸಿಸ್ಟರು ಅಲ್ಲಿ ರಾಯಚೂರವ್ರಿ, ಅವ್ರು ಹೆಲ್ಪ್ ಮಾಡ್ಯಾರ. ಫಸ್ಟಿಗೆ ನಮಗೆ ಹೆಲ್ಪ್, ನಮ್ಮ ಶ್ರಾವಣಿಗೆ ಹೆಲ್ಪ್ ಮಾಡಿದವ್ರು ಅಂದ್ರೆ ಅವರು. ಮತ್ತು ಹಿಂದಾಗಡೆನೂ ಎಲ್ಲ ನನಗೂ ನನಗೂ ಹೆಲ್ಪ್ ಮಾಡಿದವ್ರು ಇದಾರೆ, ರಗಡ್ ಮಂದಿ ಇದಾರೆ ಸ್ನೇಹಿತರೆ. ಮತ್ತು ಸ್ಟ್ಯಾಂಡ್ ಕೊಡ್ಸ್ಯಾರ ಸಿಸ್ಟರು, ಮತ್ತು ಎಲ್ಲ ಥರ ಹೆಲ್ಪ್ ಮಾಡ್ಯಾರ. ಆದ್ರೆ ಮತ್ತು ಇನ್ನೂ ಒಂದು ಇನ್ನೂ ಒಂದು ಬರೋದೈತ್ರಿ ನಮ್ಮ ಶ್ರಾವಣಿ ಬರ್ತಡೇಕ ಇನ್ನೊಬ್ರು ಸಿಸ್ಟರು, ಅದು ಹೇಳಲ್ರಿ, ನಾ ಅದು ಬಂದಾಗನೇ ತೋರಿಸ್ತೀನಿ. ಆಕಿ ಬರ್ತಡೇಗೋಸ್ಕರ ಡ್ರೈ ಫ್ರೂಟ್ಸ್ ಉಂಡೆ ಕಳ್ಸಾಕತ್ತಾರ. ಅದು ನಿನ್ನೆ ಪಾರ್ಸಲ್ ಹಾಕ್ಯಾರಂತ. ಪಾಪ ನಮ್ಮ ಶ್ರಾವಣಿಗೋಸ್ಕರ ಅವ್ರು ನೋಡಿ ಎಷ್ಟು ತೊಂದರೆ ತೊಂದಾರ. ತಮ್ಮ ಕೈಯಾರೆ ಎಲ್ಲ ಗೋಡಂಬಿ, ಮಣಕ, ಉತ್ತತ್ತಿ ಎಲ್ಲ ಏನೇನು ಹಾಕ್ತಾರಂತ ಗೊತ್ತಿಲ್ಲ ರೀ. ಅದು ಗಸಗಸಿ ಏನೇನೋ ಹಾಕಿ ಸೊ ಮಕ್ಳಿಗೆ ಒಳ್ಳೇದಂತೇಳಿ ಡ್ರೈ ಫ್ರೂಟ್ಸ್ ಉಂಡೆ ಕಳ್ಸಾಕತ್ತಾರ. ಏನು ನೋಡಿರಿ, ಏನು ನಾವು ರೊಕ್ಕ ರೂಪಾಯಿ ಗಳಿಸ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಯೂಟ್ಯೂಬಲ್ಲಿ ಎಲ್ಲರ ಪ್ರೀತಿ ವಾತ್ಸಲ್ಯ ನನ್ನ ಮಕ್ಕಳಿಗೋಸ್ಕರ ಇಷ್ಟು ಪ್ರೀತಿ ತೋರಿಸ್ತಿರಲ್ಲ, ಅವಕ್ಕೆ ಎಲ್ಲ ಒಂದು ಕಡೆ ತಂದೆ ಇಷ್ಟಪಟ್ಟು ನನ್ನ ಮಕ್ಕಳಿಗೋಸ್ಕರ ಏನೋ ಕೊಡಿಸ್ರಿ, ನನಗೆ ಖುಷಿ ಆಗುತ್ತೆ ನೋಡಿ. ನನಗೆ ನನ್ನ ನನ್ನ ಜೀವನ ಏನು ರೀ, ನನಗೆ ಎಷ್ಟು ಕೊಡ್ಸಿದ್ರು ನನ್ನ ಸಂಸಾರ ಸಾಗ್ಸೋಕ್ಕಾಗಲ್ಲ. ಒಂದು ಸಂಸಾರ ಹಿಡಿದು ಯಾರೂ ಬಡ್ದಾಡೋಕ್ಕಾಗಲ್ಲ. ಯಾಕಂದ್ರೆ ನೀವು ಎಷ್ಟು ಕೊಟ್ಟರು ನಮಗೆ ಹಿಂಗಲ್ಲ ಸ್ನೇಹಿತರೆ. ಆ ದೇವ್ರು ಕೊಡಬೇಕು ತಿನ್ಬೇಕು ಅನ್ನೋದು ನನಗೆ. ನನ್ನ ಮಕ್ಕಳಿಗೋಸ್ಕರ ಯಾರ್ಯಾರು ಹೆಲ್ಪ್ ಮಾಡ್ತೀರಿ ನೋಡಿ, ನನಗೆ ತುಂಬ ಖುಷಿ ಆಗುತ್ತೆ. ಮಕ್ಕಳು ನನ್ನ ನನ್ನ ಮಕ್ಕಳಿಗೆ ನೀವೆಲ್ಲ ಅದೀರನ್ನೋ ಒಂದು ಭರವಸೆ ಬರುತ್ತೆ. ನಿಮ್ಮ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮ್ಲಿ ಐತಲ್ಲಪ್ಪ ನನ್ನ ಮಕ್ಕಳಿಗೋಸ್ಕರ, ಹಾಂ ನನ್ಗೆ ಯಾ ನನ್ನ ಮಕ್ಳಿಗೆ ನಾ ಒಬ್ಬಾಕೆ ಅಲ್ಲ, ನನ್ನ ಹಿಂದೆ ಒಂದು ದೊಡ್ಡ ಬಳಗ ಐತಲ್ಲ ಅಂಥೇಳಿ ತುಂಬ ಒಂಥರ ಹೆಮ್ಮೆ ಅನ್ಸುತ್ತೆ ಸ್ನೇಹಿತರೆ. ಅದೇ ನನ್ನ ಮಕ್ಕಳಿಗೋಸ್ಕರ ಯಾರ್ಯಾರು ಏನೇನು ಹೆಲ್ಪ್ ಮಾಡ್ತೀರಿ ಮಕ್ಕಳಿಗೋಸ್ಕರ ಎಂದೂ ಬ್ಯಾಡ ಅನ್ನೋಕ್ಕಾಗಲ್ಲ. ಇನ್ನೇಗ ಅವ್ರ ಸಿಸ್ಟರ್ ಕೇಳಿದ್ರು ಯಾವ ಥರ ಡ್ರೆಸ್ ಬೇಕು ನೋಡಿರಿ ಅಂತಂದರು. ಆದ್ರೆ ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗಲಿಲ್ಲ. ನಾನು ಅದೇ ಏನು ಮಾತಾಡ್ಬೇಕು ಸಿಸ್ ಹೇಳ್ರಿ ಹೇಳ್ರಿ ಅಂತಂದರು. ಸಿಸ್ಟರ್ ಶ್ರಾವಣಿ ಬರಲಿ ಕೇಳಿ ಹೇಳ್ತೀನಿ ರೀ ಅಂದ್ರೆ, ಬ್ಯಾಡ ಬಿಡಿ ಸಿಸ್ಟರ್ ಅಂತಂದೆ. ಇಲ್ಲ ರೀ ಶ್ರಾವಣಿ ಬರ್ತಡೇ ಗಿಫ್ಟ್ ರೀ ಇದು, ಬ್ಯಾಡ ಅನ್ನಕ್ಕೆ ಹೋಗ್ಬೇಡ್ರಿ, ನನ್ನ ಮಗಳು ಸರಿ ಅಂತ ನಾವು ಕಳ್ಸಾಕತ್ತೀವಿ ಅಂದರು. ಮತ್ತು ಒಬ್ಬರು ಸಿಸ್ಟರು ಎಲ್ಲರೂ ರೀ ಹೆಲ್ಪ್ ಮಾಡೀರಿ. ಆದ್ರೆ ಸ್ಕೂಲ್ ಬ್ಯಾಗ್ ಎಷ್ಟು ಚಲೋ ಅದಾವ ರೀ. ಇನ್ನು ಇಲ್ಲಿ ನಮ್ಮ ಊರಲ್ಲಿ ಎಣ್ಸಾಕತ್ತಾರೆ ಆ ಸಿಸ್ಟರು ಹಾವೇರಿಯವರು ಸ್ಕೂಲ್ ಬ್ಯಾಗ್ ಕಳ್ಸ್ಯಾರಲ್ಲ ಅವ್ರದ್ದು ನೆನ್ಸಾಕತ್ತಾರೆ. ಯಾಕಂದ್ರೆ ನೀವು ಕೊಟ್ಟಿದ್ದು ಒಂದು ಕ್ಷಣ ಕೊಟ್ಟಿರ್ತೀರಿ, ಆದ್ರೆ ಅದು ಸಾ ವಸ್ತು ಹೋಗುತ್ತಾ ನೆನೆಸ್ತಿರ್ತಾರೆ. ಈ ಒಂದು ಒಯ್ಯಾಕತ್ತಾಳ್ರಿ ಸ್ಕೂಲ್ ಬ್ಯಾಗ್ ಎಲ್ಲಿ ತಂದು, ಅದು ಲಿಂಕ್ ಹಾಕ್ಸೋ ನಾನು ತರಿಸ್ತೀನಿ, ಮಸ್ತ್ ಅದ ಸ್ಕೂಲ್ ಬ್ಯಾಗು. ಮೂರ್ನಾಲ್ಕು ಮಂದಿ ಕೇಳ್ಯಾರ, ಇಲ್ಲಪ್ಪ ನಾ ತರಿಸಿಲ್ಲ, ನನ್ನ ಯೂಟ್ಯೂಬು ಸಿಸ್ಟರ್ ಕಳ್ಸ್ಯಾರ, ನಮ್ಮ ಸಬ್ಸ್ಕ್ರೈಬರ್ ಕಳ್ಸ್ಯಾರ, ನಮ್ಮ ಸಿಸ್ಟರ್ ಕಳ್ಸ್ಯಾರ ಅಂತ ನಾ ಹೇಳ್ತಾ ಇರ್ತೀನಿ. ಏನಪ್ಪ ನೀನು ಭಾರಿ ಬಿಡವ್ವ, ನಿಂದ ಇಷ್ಟೆಲ್ಲ ಯೂಟ್ಯೂಬ್ನ್ಯಾಗ ಪ್ರೀತಿ ವಾತ್ಸಲ್ಯ ಗಳಿಸಿಯಲ್ಲ, ಏನು ಏನು ಅಮೌಂಟ್ ಬರ್ತಾ ಬಿಡ್ತಾ ಗೊತ್ತಿಲ್ಲ, ಇಷ್ಟೆಲ್ಲ ಗಳಿಸಿಯಲ್ಲ ಅಂತ ಅವರೇ ಇಬ್ಬರು ಮೂವರು ಅಂದಾರ. ಅದೇ ಒಂದು ಖುಷಿ. ಅದಕ್ಕೆ ನಿಮ್ಮೆಲ್ಲರ ಪ್ರೀತಿ ಸದಾ ಇದೇ ಥರ ನಮ್ಮ ಮಕ್ಕಳ ಮ್ಯಾಗ ನಮ್ಮ ಮ್ಯಾಗ ಇರಲಿ ಅಂತ ನಾನು ಕೇಳೋದು ಒಂದೇ ರೀ. ಆದಷ್ಟು ವಿಡಿಯೋ ನನಗೆ ಎಷ್ಟು ಸಪ್ ನನಗೇನು ಸಪೋರ್ಟ್ ಮಾಡ್ತೀರಂದ್ರೆ ನನಗೇನು ನನಗೇನು ಕೊಡ್ಸೋದು ಬೇಡ ಬಿಡೋದು ಬೇಡ ಸ್ನೇಹಿತರೆ, ಒಂದು ಲೈಕ್ ಕೊಟ್ಟು ನನ್ನ ವಿಡಿಯೋಕ್ಕೆ ನಾಲ್ಕು ಮಂದಿ ಶೇರ್ ಮಾಡಿಬಿಡ್ರಿ. ಇದು ಒಂದೇ ಕೇಳ್ಕೊತೀನಿ ನಿಮ್ಮ ತಾಕ. ನನಗೆ ಇದು ಒಂದು ನನಗೆ ಹೆಲ್ಪ್ ಮಾಡು, ಇದೊಂದು ದೊಡ್ಡ ಹೆಲ್ಪ್ ಮಾಡಿರಿ. ನಿಮ್ಮ ಮಕ್ಕಳಿಗೋಸ್ಕರ ಒಂದೇ ರೂಪಾಯಿ ಇರಲಿ ಎರಡೇ ರೂಪಾಯಿ ಇರಲಿ ನೀವು ಹೆಲ್ಪ್ ಮಾಡ್ತಿದ್ರೆ ಮಾಡಿರಿ. ಯಾಕಂದ್ರೆ ಅದು ನಿಮ್ಮ ಖುಷಿ ಮರ್ಜಿ ರೀ. ನಿಮ್ಮ ಮಕ್ಕಳಿಗೋಸ್ಕರ ಹೆಲ್ಪ್ ಮಾಡೋದು ನಿಮ್ಮ ಖುಷಿ ಮರ್ಜಿ. ನನಗೋಸ್ಕರ ಹೆಲ್ಪ್ ಮಾಡೋದು ವಿಡಿಯೋ ಒಂದು ಲೈಕ್ ಕೊಡೋದು, ನಾಲ್ಕು ಮಂದಿ ಶೇರ್ ಮಾಡೋದು. ಏನಾದರೂ ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ. ನಮ್ಮ thank you so much ಎಲ್ಲ ಯೂಟ್ಯೂಬ್ ಫ್ಯಾಮ್ಲಿಗೂ. ಬನ್ನಿ ಸ್ನೇಹಿತರೆ, ಹಾಸಿಗೆ ಒಗಿಬೇಕು. ನಾನು ಹಂಗೆ ಮಾತಾಡಕತ್ನ ಖುಷಿ ಆಯ್ತಂದ್ರೆ ನಾನು ಹಂಗೆ ಮಾತಾಡ್ತಾ ಇರ್ತೀನಿ ನೋಡಿ. ನಾನು ಯಾವಾಗಲೂ ಖುಷಿ ಪಡ್ತಾ ಇರ್ತೀನಿ ರೀ. ಇಷ್ಟು ಹಾಸಿಗೆ ಒಗೆದಾಕಿ ದೇವ್ರಿಗೆ ಹೋಗ್ಬೇಕು. ನಾಲ್ಕನೇ ಅಕ್ಟೋಬರ್ ನಾಲ್ಕಕ್ಕೆ ಐತ್ರಿ. ಅವ್ರು ಇವತ್ತೇ ಕೇಳ್ಯಾರ ನೋಡಿ ಸ್ನೇಹಿತರೆ. ಇವತ್ತು ತಾರೀಕೇನು ಇಪ್ಪತ್ತೈತು, ಹಾಂ ಇವತ್ತು ಹತ್ತೊಂಬತ್ತು. ಹಂಗೆ ಮಾಡ್ತಿ ಒಟ್ಟ ಬಾಯಿ ಸುಮ್ಮಿರಲ್ರಿ, ಒಡ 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 ಒದ್ರಾಕತ್ತು ಬಿಡ್ತಾನೆ ಬಾಯಿ. ಬಾಯಿಗೊಂದು ಬೀಗ ಹಾಕ್ಬೇಕು ನನಗೂ. ಯಾವುದು ಎಲ್ಲ ಒಟ್ಟು ಹೇಳಿ ನಾನೇ ಹೇಳ್ತೀನಿ ರೀ, ಉದಯಕ್ಕೆ ನಾನೇ ಬರ್ಸಿಕನಿ, ನೀವು ಸೆಲೆಕ್ಟ್ ಮಾಡಿರಿ ಅಂತ ನಾ ಏನು ರೀ, ಮತ್ತು ನಾನೇ ಸೆಲೆಕ್ಟ್ ಮಾಡಿಬಿಡ್ತೀನಿ. ಯಾಕಂದ್ರೆ ನನಗೆ ಅದು ಇಷ್ಟ ಆಗೈತೆ ರೀ, ಅವ್ರ ಕೈಲೇ ಟಿಚ್ ಮಾಡಿ ಕಳ್ಸೋಣ ಒಂದು ಆಸೆ ಅವ್ರಿಗೆ ಅದನ್ನ ಹೇಳೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಶ್ರಾವಣಿ ಬಂದ್ಮ್ಯಾಗ ಆಕೆ ಯಾವಾಗ ಸೆಲೆಕ್ಟ್ ಮಾಡ್ತಾಳೆ, ನೀವು ಯಾವಾಗ ಸೆಲೆಕ್ಟ್ ಮಾಡ್ತೀರಿ, ಶ್ರಾವಣಿ ಸೆಲೆಕ್ಟ್ ಸೆಲೆಕ್ಷನ್ ನಿಮ್ಮ ಸೆಲೆಕ್ಷನ್ ಒಂದೇ ಆಗುತ್ತೋ ನೋಡೋಣ ರೀ. ಅದು ಗೊತ್ತಿಲ್ಲ, ಶ್ರಾವಣಿ ಗೊತ್ತು ನಿಮಗೆ ಗೊತ್ತು. ಬಟ್ಟೆ ಹಾಸಿಗೆ ಹೋಗೋದು ಮತ್ತೆ ಸಿಗ್ತೀನಿ ರೀ ಸ್ನೇಹಿತರೆ. ಅಷ್ಟು ಹಾಸಿಗೆ ಎಲ್ಲ ಬಟ್ಟೆ ಹಾಸಿಗೆ ಎಲ್ಲ ಮುಗಿದು ರೀ, ಎಲ್ಲ ಕೆಲಸ ಆಯಿತು. ಟೈಮು ಒಂದು ಹನ್ನೆರಡು ಹದಿಮೂರು ನಿಮಿಷ ಆಗೈತಿ. ಇವಾಗ ನಾನು ನೈಟಿ ಹಾಕ್ಕೊಂಡಿನಿ ರೀ, ನಳೆ ನೈಟಿ ಹಾಕ್ಕೊಂಡು ನೀರು ಕಾಸಾಕಿಟ್ಟು ಸ್ನೇಹಿತರೆ ಜಳಕ ಮಾಡಾಕ. ನಾನು ಜಳಕ ಮಾಡಿ ಒಂದು ಗಂಟೆ ಆಗತ್ತೆ ರೀ ಪೂಜೆ ಮಾಡ್ಬೇಕಂದ್ರೆ, ಜಳಕ ಪೂಜೆ ಆಗ್ಬೇಕಂದ್ರೆ ಹನ್ನೆರಡು ಹದಿಮೂರು ಆಗೈತೆ. ಅದಕ್ಕೆ ಒಂದಿಷ್ಟು ಪಡ್ಡು ಮಾಡಿ ಅವಾಗ ಶ್ರಾವಣಗೆ ಹಾಕಿ ಕೊಟ್ನಲ್ಲ, ಅವಾಗ ಒಂದಿಷ್ಟು ಪಡ್ಡು ಹಾಕಿಟ್ಟು ನೋಡಿ ತಿನ್ನಕ್ಕೆ ನಾಷ್ಟ ಮಾಡಾಕ. ಅವೇ ಮೆತ್ತಗಿರ್ತಾವ್ರಿ, ಚಟ್ನಿ ಹಾಕೊಂಡು ತಿಂದ್ರೆ ಆತು ಅಂತೇಳಿ ಹಾಕಿಟ್ಟೀನಿ. ಬಾಂಡೆನ ಒಂದೆರಡು ಬಾಂಡೆ ಇದ್ವಲ್ಲ ಸ್ನೇಹಿತರೆ ತಿಕ್ಕೀನಿ. ಇದು ಏನಪ್ಪ ಬೆಳ್ಳಂದು ಹತ್ತಿ ಅಕ್ಕನ ಕೈಯಾಗ ಅಂತಿರಬೇಕು. ವಿಭೂತಿ ನೋಡಿ ಸ್ನೇಹಿತರೆ, ಮೊನ್ನೆ ಶ್ರಾವಣಿಗೆ ಇಳಿ ಹಾಕಕ್ಕೆ ಹೋಗಿ ವಿಭೂತಿ ಸಿಡ್ಸೋ ಇದು ವಿಭೂತಿ ಅಂತ ಕ್ಯಾರ್ ಸಿಡ್ಸೊಂಬಿಟ್ಟೀನಿ ರೀ. ಇವೆಲ್ಲ ಗುಳು ಗುಳು ಕಾಣ್ತಾವಲ್ಲ ಕ್ಯಾರಿ ಇಳಿ ಹಾಕಕ್ಕೆ ಹೋದ್ರೆ ಇಳಿ ನೆದರಾಗಿತ್ತು ರೀ ಆಕಿಗೆ ಎರಡು ದಿನ ಕ್ಯಾರ್ ಇಳಿ ಹಾಕಿದೆ ಸಿಡ್ದೈತೆ ರೀ ಅದು. ಹಿಂಗಾಗಿ ವಿಭೂತಿ ಹಚ್ಚಿರ ಕಮ್ಮಿ ಆಗಿ ತಿಂಡಿ ಕಮ್ಮಿ ಆಗುತ್ತೆ ರೀ. ತಿಂಡಿ ಕೊಡ್ತಂದು ತುರ್ಸ್ಬಾರ್ದು, ಇಲ್ಲಿಕ ಮೈ ತುಂಬ ಆಗುತ್ತೆ. ಅದಕ್ಕೆಲ್ಲ ಕ್ಲೀನಾಗಿದೆ ಸ್ನೇಹಿತರೆ. ನೋಡಿ ಬಾಂಡೆನೂ ತಿಕ್ಕೀನಿ, ಎಲ್ಲ ಹಿಂದಿದ್ದು ಕ್ಲೀನ್ ಆಗೈತೆ. ಇವತ್ತು ಮಸ್ತ್ ಬಿಸಿಲು ಬಿದ್ದೈತೆ ನೋಡಿ ಇವತ್ತು, ಬಿಸಿಲು ಭಾರಿ ಸ್ನೇಹಿತರೆ ಇವತ್ತು. ಆದ್ರೆ ಸಜ್ಜೆದಾಗ ಒಣಹಾಕೀನಿ ರೀ, ಮತ್ತು ಹಿಂಗೆ ಬಿಸಿಲು ಬೀಳೋರಾಗ ಮಾಡಾಗುತ್ತೆ, ಮಾಡಾಗರ ಬಿಸಿಲು ಬೀಳುತ್ತೆ. ಎಲ್ಲ ಕ್ಲೀನ್ ಆಗೈತೆ ರೀ. ಹಿಂದಿನ ಬಟ್ಟೆ ಎಲ್ಲ ಓದಿಲ್ಲ ಆರತ್ತ ಬಿಸಿಲು ಬಿದ್ದಕ್ಕಂತ ನಾನು ಅಂದೆ. ಬನ್ನಿ ಸ್ನೇಹಿತರೆ, ಮತ್ತೆ ಜಳಕ ಮಾಡಿ ಪೂಜೆ ಮಾಡಿ ನಾಷ್ಟ ಮಾಡಾಗ ಮತ್ತು ವಿಡಿಯೋ ನಿಮ್ಮ ಕೂಡ ಕಂಟಿನ್ಯೂ ಚಲೋ ಮಾಡ್ತೀನಿ. ಬ್ಲೌಸ್ ಸ್ಟಿಚ್ ಮಾಡಬೇಕು, ಏನೋ ನೋಡ್ಬೇಕು, ಪಿಕೋ ಹಾಕಬೇಕು, ಕಟ್ ಮಾಡಬೇಕು, ನೋಡ್ಬೇಕು ರೀ. ಎಷ್ಟು ಮನೆ ಕ್ಲೀನ್ ತಳ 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 ಅಂತ ಎಷ್ಟು ಸ್ನೇಹಿತರೆ. ದಿನದ ರೀತಿ ಇರ್ತೀರಿ. ಇದನ್ನೇ ಭಾಳ ತೆರೆದ್ರೆ ಬಿಸಿಲು ಬೈತ್ರ ಫುಲ್ ಬೆಳಕು ಐತಿ, ಬೆಳಕಂಡು ತೆರೆದು ಬರ್ಬೇಕಾಗಿತ್ತು ರೀ. ಹೋಗಿ ಮ್ಯಾಗ ಹತ್ತದು ಆಗಲ್ಲ ಸ್ನೇಹಿತರೆ, ಹೋಗಲ್ಲ ಈಗ ಟೈಮ್ ಆಗೈತೆ. ಎಷ್ಟು ಚಂದ ಬೆಳಕಿದ್ರೆ ಒಂಥರ ವಿಡಿಯೋ ಮಾಡೋಕೆ ಚೆನ್ನಾಗಿ ಬರ್ತದೆ ವಿಡಿಯೋ, ಬೆಳಕಿರ್ಲಿಕ್ಕಂದ್ರೆ ಚೆನ್ನಾಗಿ ಬರಲ್ಲ. ಎಷ್ಟು ಚಂದ ಕಾಣುತ್ತೆ ನೋಡ್ರಿ ಮನೆ. ನಮ್ಮ ನಮ್ಮ ಮನೆ ನಮಗೆ ಖುಷಿ ರೀ. ಆದ್ರೆ ನನಗೆ ಈ ಥರಕ್ಕಿಂತ ಸಿಟಿಯಾಗ ಇರ್ತಾವಲ್ಲ ರೀ ಗ್ಯಾಸಿನ ಕಟ್ಟಿ ಇಷ್ಟ, ಟೈಲ್ಸ್ ಆ ಥರ ಇಷ್ಟ. ಏನು ಮಾಡೋಕ್ಕಾಗಲ್ಲ ರೀ, ಇದ್ದಿದ್ರಾಗ ಜೀವನ ಅಡ್ಜಸ್ಟ್ ಮಾಡ್ಕೊಂಡು ಇದ್ದಿದ್ರಾಗ ನಮ್ಮ ಮನೆ ನೀಟ್ ಇಟ್ಕೊಂಡು ನಾವು ಖುಷಿ ಪಡ್ಬೇಕು ಅಷ್ಟೇ. ಅದೇ ಒಂದು ಜೀವನ. ಇದ್ದಿದ್ರಾಗ ನಮ್ಮದು ನೀಟ್ ನೋಡಿ ಎಷ್ಟು ಚಂದ ಐತೆ ಮನೆ, ಚಂದ ಐತಿಲ್ಲ ಸ್ನೇಹಿತರೆ. ನೀವೇ ಅಂತೀರಿ ನಿಮ್ಮ ಮನೆ ನೀವೆಲ್ಲರೂ ಇಷ್ಟಪಡೋದು, ನಾನು ನಮ್ಮ ಮನೆ ಇಷ್ಟಪಡಕತ್ತೀನಿ ರೀ. ಮೊದಲು ನನಗೆ ಮನೆ ಇಷ್ಟ ಆಗಿದ್ದಿಲ್ಲ ರೀ. ನೀವೆಲ್ಲರೂ ಈ ಈ ಈ ಮನೆ ಇಷ್ಟೆಲ್ಲ ಜನ ಇಷ್ಟಪಡ್ತಾರೆ, ನನಗೆ ಯಾಕೆ ಇಷ್ಟ ಆಗಲ್ಲ ಅಂಥೇಳಿ ನಾನು ಈ ವಿಡಿಯೋ ಮಾಡಾಕತ್ ನೋಡ್ತಿರ್ತೀನಲ್ಲ, ಇಷ್ಟ ಆಗತೈತೆ. ಆದ್ರೆ ಅಷ್ಟೇ ಅಗದಿ ನೀಟಾಗಿ ಇಟ್ಟಿರ್ಬೇಕು ರೀ ಮನೆ. ಎಲ್ಲೆಲ್ಲಿ ಸಾಮಾನು ಎಲ್ಲ ಇವಿಷ್ಟು ನಿನ್ನೆ ಬಟ್ಟೆ ಸ್ನೇಹಿತರೆ ತಕ್ ತೊಕೊಂಬಂದೀನಿ. ಇನ್ನೂ ಸ್ವಲ್ಪ ನಮ್ಮದವು ಆರ್ಲಿ ಅಂತ, ಯಾಕೆ ಚಂದಾಗಿ ಆರ್ಬೇಕು ರೀ ಬಟ್ಟೆಗಳು. ಮಾಡಿ ಮಾಡ್ದೆ ಮಾಡ್ದೆ ಮಡಚಿಟ್ವಿ ಅಂದ್ರೆ ಮುಗ್ಗು ಮುಗ್ಗು ನಾರಾಕತ್ತಾವು. ಅದಕ್ಕೆ ಎರಡು ಎರಡು ದಿನ ಎರಡು ದಿನ ಒಣಗಿಸಿ ಇಡ್ತೀನಿ ರೀ ಮಳೆಗಾಲ ದಿನಕ್ಕೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಪೂಜಾನೂ ಆಯಿತು, ಎಲ್ಲ ಜಳಕನೂ ಆಯಿತು. ಇವಾಗ ನಾಷ್ಟ ಮಾಡೋಣ ಬನ್ನಿ. ಇವಾಗ ಒಂದು ಗಂಟೆ ಆಗೈತೆ ನೋಡಿ ನಾಷ್ಟ ಮಾಡೋ ಟೈಮ್ ನೋಡಿ ಸ್ನೇಹಿತರೆ ನಂದು. ಇವತ್ತು ಶುಕ್ರವಾರ ಅಲ್ಲರಿ, ಮೊನ್ನೆ ದೇವ್ರಿಗೆ ಹೋಗೋ ಸಲಾಗ ಹಾಸ್ಗೆ ಬಟ್ಟೆ ಎಲ್ಲ ಒಗೆದೆ. ಬಟ್ಟೆ ಹಾಸ್ಗೆ ಮನೆ ತೊಳೆಯು, ಮಕ್ಳು ಸ್ಕೂಲಿಗೆ ಹೋಗೋದು, ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಗಂಟೆ ಆಯಿತು. ಇವಾಗ ನಾಷ್ಟ ಮಾಡ್ಕೊಂಡು ಸ್ನೇಹಿತರೆ ಬಟ್ಟೆ ಟಿಚ್ ಮಾಡ್ಬೇಕು. ಇವತ್ತರ ಎಟ್ರ ಹೊಲಿಬೇಕು ಅನ್ನೋದೈತೆ. ಇವತ್ತು ಏನೇನು ಮಾಡ್ತೀನಿ ಟಿಚಿಂಗು ಕೆಲಸ ಅಂತ ನಿಮ್ಗೆ ಶೇರ್ ಮಾಡ್ತಿರ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಬಟ್ ಮಸ್ತ್ ಬಂದ ಸ್ನೇಹಿತರೆ, ಸಖತ್ತಾಗಿ ಅವ್ರಿನ್ನ ತಿಂದಿಲ್ಲ, ಮಸ್ತ್ ಬಿಸಿ ಇಲ್ಲ ಆದ್ರೆ ಅದು ನೋಡಿ ತಿನ್ನೋರು ನಾನು ಇಲ್ಲ ಸ್ನೇಹಿತರೆ. ಒಂದು ತಳ ಬಿತ್ತು ಫಸ್ಟ್ನೇ ಪಡ್ಡ. ಬನ್ನಿ ಸ್ನೇಹಿತರೆ ನಾಷ್ಟ ಮಾಡೋಣ.
ನೋಡಿ ಸ್ನೇಹಿತರೆ, ನಾನು ಊಟ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ. ಶ್ರಾವಣ ಮಲ್ಗಿಸೀನಿ ರೀ, ಮ್ಯಾಗ ಮಲ್ಕೊಂಡ ಪ್ಯಾನ್ ಹಚ್ಚಿ. ಇವಾಗ ನಾಳೆಗೆ ಅಮಾವಾಸ್ಯೆಗೆ ಹೋಗ್ತೀವಿ ನೋಡಿ, ಅಮಾವಾಸ್ಯೆ ಅಭಿಷೇಕ ಮಾಡ್ಸಕ್ಕೆ ಹೋಗ್ತೀವಲ್ಲ, ನಾಳೆಗೆ ಒಂದು ದಿನ ಹೋದ್ರೂ ಒಂದಿಷ್ಟು ಏನು ಮಕ್ಳು ತಿನ್ನಕ್ಕೆ ಇರ್ಲಿ ಬಿಡು, ಬಸ್ನ್ಯಾಗ ಚೋಡ ಒಂದಿಷ್ಟು ಶೇಂಗಾ ಚಿಕ್ಕ ಒಂದು ಸ್ವಲ್ಪ ಅಂಟಿಟ್ಟು ಮಾಡ್ಬೇಕಂತ ಮಾಡಿ. ದೊಡ್ಡಮ್ಮನ ಬರ್ತಾಳೆ, ದೊಡ್ಡಮ್ಮನ ಬಂದಂದ್ರೆ ಅಲ್ಲಿ ಬರಲ್ಲ ಸ್ನೇಹಿತರೆ. ಇಲ್ಲೇ ಚೋಡಾಕ ಎಲ್ಲ ಸಜ್ಜು ಮಾಡಿ ಇಟ್ಕೊಂಡು ನೋಡಿ, ಎರಡು ಮೆಣ್ಸಿನ್ಕಾಯಿ, ಒಂದಿಟ್ಟು ಕರಿಬೇವು, ಕೊತ್ತಂಬರಿ. ನೋಡೋಣ ಸ್ನೇಹಿತರೆ, ಒಂದಿಟ್ಟು ಏನರ ಮಾಡ್ಕೋಬೇಕು. ನಾಳೆಗಾದ್ರೆ ಚಪಾತಿ ಪಲ್ಯ ಮಾಡ್ಕೋತೀನಿ ರೀ. ಹೋಗೋದಾರ ಹಂಗೆ ಹೋಗ್ತೀನಿ. ಸುಮ್ಮ ಶೇಂಗಾ ಚಿಕ್ಕಿ ಮಿಕ್ಸರ್ಗೆ ಹಾಕಿ ಅಂಟು ಆನ ಮಾಡಿ ಹಾಕ್ಬೇಕಂತ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಯಾವಾಗ ಮಾಡ್ತೀನಿ ನೋಡೋಣ, ಮಾಡ್ಕೋತೀನಿ. ಬಡ ಬಡ ಟೈಮ್ ನಾಲ್ಕು ಗಂಟೆ ಆಗೈತ್ರಿ. ಇವಾಗ ನೀರು ಬಂದವು, ಸೋಳ್ ನೀರು ಬಂದಾವೆ ರೀ, ಕೈ ನೀರು ಬಂದಿಲ್ಲ. ಇದ್ರಲ್ಲೇ ಎರಡು ಗ್ಲಾಸ್ ಹುರ್ಕೊಂಡು ನೋಡಿ ಶೇಂಗಾ ಶೇಂಗಾ ಚಿಕ್ಕಿ ಮಾಡಾಕ ಮಿಕ್ಸರ್ಗೆ ಹಾಕಿ ಆಣ ಮಾಡಿ ಹಾಕ್ಬೇಕಂತ ಮಾಡೀನಿ ರೀ. ಫಸ್ಟ್ ಟೈಮ್ ನಾ ಮಾಡೋದು. ಹಂಗೆ ಕಾದರ್ಸಿಲೆ ಮಾಡೀನಿ ರೀ. ಹಂಗೆ ಮಾಡೋಕ್ಕಿಂತ ಮಿಕ್ಸರ್ಗೆ ಹಾಕಿ ಮೊನ್ನೆ ಬೇಕ್ರ್ಯಾಗ ತಂದಿದ್ದೆ, ಟೇಸ್ಟ್ ಬೇಕ್ರ್ಯಾಗಲ್ಲ, ಅದು ಸೂಪರ್ ಮಾರ್ಕೆಟ್ನಾಗ ಟೇಸ್ಟ್ ಇತ್ತು ರೀ. ಹತ್ತು ರೂಪಾಯಿಗೆ ಇಷ್ಟೇ ಐತ್ರಿ ಶೇಂಗಾ ಚಿಕ್ಕಿ ಮಿಕ್ಸರ್ಗೆ ಹಾಕಿದ್ದು. ಅದು ಕೆಳ್ಳು ಹಾಕಿ ಮಿಕ್ಸರ್ಗೆ ಹಾಕಿ ಮಾಡ್ಬೇಕಂತ ಮಾಡೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಚೋಡ ಮಾಡಿ ಶೇಂಗಾ ಚಿಕ್ಕಿ ಮಾಡಿ ಮತ್ತು ಸಿಗ್ತೀನಿ, ನಾನು ಏನೇ ಮಾಡ್ತೀನಿ ಅಂತ ತೋರಿಸ್ತೀನಿ ರೀ. ಸ್ನೇಹಿತರೆ, ಒಂದು ಕಿಲೋ ಶೇಂಗಾದ ಖಾಲಿ ಮಾಡೀನಿ ನೋಡಿ. ಇವು ಎರಡು ಗ್ಲಾಸ್ ಹುರಿದೀನಿ ಶೇಂಗಾ ಚಿಕ್ಕಿ, ಎರಡು ಗ್ಲಾಸು ಶೇಂಗಾ ಚಿಕ್ಕಿ, ಮತ್ತು ಇದು ಒಂದಿಷ್ಟು ಶೇಂಗಾ ಇದು ಮಾಡ್ಕೊಂಡೀನಿ ರೀ ಮಕ್ಕಳಿಗೆಲ್ಲ ಬಸ್ನ್ಯಾಗ ತಿನ್ನಾಕಂತೇಳಿ. ಅಲ್ಲೆಲ್ಲ ಹೊರಗೆ ತೊಗೊಂಡ್ರೆ ಇದು ಆಗಲ್ಲ ಸ್ನೇಹಿತರೆ. ಹೊರಗೆ ಏನೇ ತಗೋರಿ ಹೊಟ್ಟೆ ತುಂಬಲ್ಲ. ಇದು ಶೇಂಗಾ ಕರಿದು ಬೆಳ್ಳುಳ್ಳಿ ಕರಿಬೇವು ಕರ್ದು ಹಾಕಿ ಖಾರ ಉಪ್ಪು ಹಚ್ಚಿ ನೋಡಿ ಮಸ್ತಾಗಿರ್ತಾವೆ. ಇವ ಮುಕ್ಕ ಒಂದು ಗ್ಲಾಸ್ ಮಾಡ್ಕೊಂಡೀನಿ ರೀ. ಮತ್ತು ಈ ಕಡೆ ಚೋಡ ಮಾಡಿ ನೋಡಿ ಸ್ನೇಹಿತರೆ, ಚೋಡ ಐಸ್ ಮಾಡಿ ನೋಡಿ. ಚೋಡಾನು ಶೇಂಗಾ ಭಾಳ ಹಾಕೀನಿ ರೀ, ಯಾಕಂದ್ರೆ ಬರೀ ಚುಮ್ಮುರಿ ಆದ್ರೆ ಟೇಸ್ಟ್ ಆಗಲ್ಲ, ಅದಕ್ಕಂತೇಳಿ ಹಸಿಮೆಣ್ಸಿನ್ಕಾಯಿ ಹಾಕಿನಲ್ರಿ. ಮಸ್ತಾಗ್ಯಾವ ಚೋಡಾನು, ಸಖತ್ತಾಗ್ಯಾವ ಸ್ನೇಹಿತರೆ. ಪುಟಾಣಿ ಡಬ್ಬಿಲಿ ಇಟ್ಟು ನೋಡಿ ನೋಡಿ ಶೇಂಗಾ ಭಾಳ ಹಾಕೀನಿ ರೀ, ಬರೀ ಶೇಂಗಾ ಶೇಂಗಾ ಆದ್ರೆ ಟೇಸ್ಟ್ ಸ್ನೇಹಿತರೆ, ಭಾಳ ಶೇಂಗಾ ಇರ್ಬೇಕು ರೀ. ನನಗೆ ಚೋಡ ಮಾಡಿದ್ನಂದ್ರೆ ಒಂದು ಶೇಂಗಾ ಕಾಳು ಒಂದು ಚೋಡ ಕಾಳು ಇದ್ರೆ ಟೇಸ್ಟ್ ರೀ, ಇಲ್ಲರ ಬರೀ ಒಣ ಚೋಡ ಹೋಗಲ್ಲ ರೀ. ಮತ್ತು ಮಕ್ಕಳು ತಿಂತಾಳ್ರಿ, ಈ ಚಲೋ ಇರಬೇಕಲ್ಲ. ಅಲ್ಲಿ ಏನು ತೊಗೊಂಡ್ರು ನಾವು ನೂರ ಹತ್ತು ರೂಪಾಯಿ ಶೇಂಗಾ ತಂದಿದ್ದೀನಿ ರೀ, ಖಾಲಿ ಅದು ರೀ. ಇದಕ್ಕೆ ಇವಿಸ್ ಹುರ್ದೀನಿ. ಎಷ್ಟು ಇರ್ತಾರೆ ಒಂದು ಕೆ ಜಿ ಅನ್ನಕ್ಕೆ ಮತ್ತೆ ಇವಿಷ್ಟು ಮಾಡೀನಿ ರೀ. ನೂರ ಹತ್ತು ರೂಪಾಯಿದಾಗ ಮೂರು ವೆರೈಟಿ ಆತು ರೀ. ಒಂದಿಷ್ಟು ಬೆಲ್ಲ ಒಂದು ಇದ್ರಲ್ಲಿ ಎರಡು ಗ್ಲಾಸ್ ತೊಗೊಂಡು ಎರಡು ಗ್ಲಾಸ್ ಬೆಲ್ಲ ಹಾಕಿ ಹಣ ಹಾಕಿ ಇವು ಇದು ಮಾಡಿಬಿಡ್ತೀನಿ ರೀ. ಶೇಂಗಾ ಚಿಕ್ಕಿ ಸ್ವಲ್ಪ ತಿಕ್ಕಿ ಮಿಕ್ಸರ್ಗೆ ಹಾಕೊಂಬರ್ತೀವಿ ಸ್ನೇಹಿತರೆ. ಶೇಂಗಾ ಚಿಕ್ಕಿ ಒಂದು ಮಾಡಿ ಇವೆಲ್ಲ ಹಳೆ ಕಟ್ಟಿಟ್ಟು ಮತ್ತೆ ಸಿಗ್ತೀವಿ ಸ್ನೇಹಿತರೆ. ಶೇಂಗಾ ಚಿಕ್ಕಿ ತೋರಿಸಿ ಅಂಟು ಮಾಡ್ಬೇಕಂದೆ ಆಗಲ್ಲ ಬಿಡ್ರಿ, ಅಂಟು ದಡಮ್ಮಗೆ ಮಾಡ್ಬೇಕಂದೆ ದೊಡ್ಡಮ್ಮಗೆ ಅಲ್ಲಿ ಬರಲ್ಲ ರೀ ಯಾವುದು. ಶೇಂಗಾ ಚಿಕ್ಕಿ ಏನು ಮಾಡ್ತಾವೆ ಗೊತ್ತಿಲ್ಲ. ಮಕ್ಕಳು ಸಲ ಮಾಡೀನಿ, ಮತ್ತೆ ಬರಾಗ ಅಲ್ಲೇ ರಾತ್ರಿ ನಾಳೆ ಚಪಾತಿ ಬೇಳೆ ಪಲ್ಯ ಮಾಡ್ಬೇಕಂತ ಮಾಡಿ ನೋಡೋ ಸ್ನೇಹಿತರೆ ಏನಾಗುತ್ತನ. ಇವತ್ತು ಟಿಚ್ ಮಾಡಿದೆ ಎಲ್ಲ ಟೈಮ್ ಐದು ಗಂಟೆ ಆಯ್ತು ರೀ. ಬರೀ ಎಲ್ಲ ಮಾಡ್ಕೊಂಬ ಸಿಗ್ತೀನಿ ರೀ ನಿಮ್ಗೆ. ಶೇಂಗಾ ಚಿಕ್ಕಿ ಮಾಡಿ ಸಿಗ್ತೀನಿ ರೀ ಸ್ನೇಹಿತರೆ. ಶೇಂಗಾ ಚಿಕ್ಕಿನ ಮಾಡಿದೆ, ಮಸ್ತಾಗಿ ಬಂದಾವು. ಶ್ರಾವಣ ತಿನ್ನಾಕತ್ತಾನ್ರಿ, ಶ್ರಾವಣಿ ತಿನ್ನಾಕತ್ತ. ಹೆಂಗೆ ಯಾವ ಹಾಂ ಟೇಸ್ಟ್ ಹೆಂಗೆ?
ನಾ ಆರ್ಬೇಕ್ರಿ, ಅವ್ರು ಕೊಡು ಕೊಡು ಅನ್ನಕತ್ರು. ಸೂಪರ್ ಆಗ್ಯಾವ. ಈ ಕಡೆ ಶೇಂಗಾ ಚಿಕ್ಕಿನೂ ಅದು ಸ್ನೇಹಿತರೆ. ಈ ಕಡೆ ನೋಡಿ ಬಾಂಡೆ ಎಷ್ಟದಾವು. ಮನಿಯೆಲ್ಲ ಶೇಂಗಾ ಸುಲ್ಕೊಯ್ದು ನೋಡಿ ಎಷ್ಟು ಹೊಲಸೈತೆ. ಚೋಡಾನ ಕಟ್ಟಿಡ್ಬೇಕ್ರಿ. ಎಲ್ಲ ಕಟ್ಟಿಟ್ಟು ಎಲ್ಲ ಕಸ ಗುಡಿಸ್ತೀನಿ ರೀ. ಗುಡಿಸಿ ಶ್ರಾವಣಿ ಬಟ್ಟೆ ಒಗಿಬೇಕ್ರಿ. ಬ್ಯಾಗು ಅವು ತೊಳೆದು ಹಾಕ್ಬೇಕಂತ ಮಾಡೀನಿ. ಈ ಥರ ಎರಡು ಶೇಂಗಾ ಚಿಕ್ಕಿ ಮಿಕ್ಸರ್ಗೆ ಹಾಕಿ ಶೇಂಗಾ ಸಣ್ಣ ರುಬ್ಬಿ ಮಾಡೀನಿ ರೀ. ಮಕ್ಕಳಿಗೆಲ್ಲ ಕಾಳು ಕಾಳು ತಿನ್ನಕ್ಕೆ ಇದಾಗ್ತವೆ ಅಂತೇಳಿ. ಇವಾಗ ಆರ್ಬೇಕ್ರಿ. ಇದು ಫುಲ್ ಆರಿಂದ ಪ್ಲೇಟ್ ಖಾಲಿ ಮಾಡ್ಕೊತೀನಿ ರೀ. ತೋರಿಸ್ತೀನಿ ರೀ ಯಾವ ಥರ ಬಂದೈತೆ ಅಂತ ನಿಮ್ಗೆ. ಶೇಂಗಾ ಚಿಕ್ಕಿ ಮಸ್ತ್ ಬಂದೈತೆ ರೀ. ಟೇಸ್ಟ್ ಮಾಡ್ಯಾರ ಅವರು. ಮುಕ್ಕೇಳು ಹುರ್ದು ಹಾಕಿ ಸ್ನೇಹಿತರೆ. ಹ್ಞೂ ಸ್ನೇಹಿತರೆ, ಟೈಮು ಏಳು ಗಂಟೆ ಆಯಿತು. ಅಂಗಳ ಕಸ ಹುಡುಗಿ ಉಷ್ಟು ಮನೆ ಕಸ ಗುಡಿಸಿದೆ. ಅಂಗ್ಳಕ್ಕೆ ನೀರು ಹೊಡೆದು ನೋಡಿ, ಅಂಗ್ಳಕ್ಕೆ ನೀರು ಹೊಡೆದು ಮನೆಯೆಲ್ಲ ಕಸ ಗುಡಿಸಿದೆ ನೋಡಿ. ನಾಲ್ಕು ಕಾಯಿ ಸುಲಿದೆ. ನಾಳೆಗೆ ಅಮಾವಾಸ್ಯೆಗೆ ಹೋಗಕ್ಕೆ ಬೇಕಲ್ಲ. ನಾಲ್ಕು ಸುಲಿದೆ, ಎರಡು ಒಯ್ತೀನಿ ರೀ, ಎರಡು ಮನ್ಯಾಗ ಇಟ್ಟು ಹೋಗ್ತೀನಿ. ಬಂದು ಅಮಾವಾಸ್ಯೆ ದಿನ ಬಂದು ಬೇಸ್ರ ಆದರೂ ರಾಟಿ ಬಟ್ಟಿಗೊಂದು ಆ ಕಡೆ ರಾಟಿಗೊಂದು ಹೊಡಿಬೇಕು. ಅವತ್ತಿನ ಯಾರು ಸುಲ್ಕೊಬೇಕಂದ್ರೆ ದೊಡ್ಡ ಅಮಾವಾಸ್ಯೆ ಐತಿ, ನೋಡ್ಬೇಕು ಹೆಂಗೆ ಆಗುತ್ತನ ನೋಡು ಸ್ನೇಹಿತರೆ. ಎಷ್ಟು ನಾಲ್ಕು ಕಾಯಿ ಸುಲ್ದೀನಿ ರೀ. ಈಗ ಮನೆಯೆಲ್ಲ ಕ್ಲೀನ್ ಮಾಡಿ ನೋಡಿ, ಕ್ಲೀನ್ ಮಾಡೀನಿ. ಬಟ್ಟೆ ಒಂದು ಸಾ ಹಾಕಿ ಶ್ರಾವಣಿ ಬಟ್ಟೆ ಅದಾವು. ಗ್ಯಾಸ್ ಕಟ್ಟೆ ಎಲ್ಲ ಒರ್ಸೀನಿ ರೀ. ಮುಂಜಾನೆ ಏನು ನೋಡಿ ಬರ್ಗನ ಒಂದಿಷ್ಟು ನೀರು ಹಾಕಿ ತೊಳ್ಕೊಂಡು ಅಡುಗೆ ಮಾಡೋದು ತಿಕ್ಕೋದಿಲ್ಲ, ಎಲ್ಲ ಕ್ಲೀನ್ ಮಾಡಿ ಸ್ನೇಹಿತರೆ. ಹೊರಗೂ ಎಲ್ಲ ಕ್ಲೀನ್ ಆಗೈತೆ. ಆಕಿ ತೆಲುಗುಮ್ ಕವರ್ ಹಾಕಿಡು ಅಂತ ಏನ್ರಿ, ತೆಲುಗುಮ್ ಕವರ್ ಹಾಕಿಡಾಕತ್ತಾಳ್ರಿ. ನಾವು ಅಷ್ಟು ಹಾಸಿಗೆ ತ ಮಡಚಿಡ್ಬೇಕ್ರಿ, ನೈಟಿಗಳು ಮಡಚಬೇಕು ಎಲ್ಲ. ಮ್ಯಾಗಿನ ನಿನ್ನೆ ಇವತ್ತಿನ ಬಟ್ಟೆ ಅಲ್ಲೇ ಮ್ಯಾಗದ ಸ್ನೇಹಿತರೆ. ಅಷ್ಟು ಬಾಂಡೆ ಆಗ್ಯಾವ್ರಿ. ಮುಂಜಾನೆ ತಿಕ್ತೀನಿ ರೀ. ಸುಸ್ತಾಗೈತೆ ಫುಲ್ಲ. ಹಿಸು ಶ್ರಾವಣಿವು ಬ್ಯಾಗು ಸ್ಕೂಲ್ ಬ್ಯಾಗ್ ಎಲ್ಲ ಒಗ್ಯಕ್ಕೆ ಹಾಕೀನಿ ರೀ. ನಾಳೆಗೆ ಒಂದಿನ ಐತ್ರಿ ಅಕ್ಕಿದು ಆಪಡೆ ಸಾಲು ಸೂಟಿ ನೋಡ್ರಿ. ಅಕ್ಕಿದು ಸೋಮವಾರ್ಲಿಂತ ಐತಾರ್ಲಿಂತ ಸಾಲು ಸೂಟಿ. ಈ ಐತಾರ ಸೂಟಿ ಕೊಡ್ತೆ, ಮುಂದೆ ಐತಾರ ಚಲೋ ಅಂತ್ರಿ. ಸೋಮವಾರ ಹೋಗು ಹೋಗ್ಬೇಕಾಗತ್ತೆ ರೀ. ಸೋಮವಾರ ಹೋತಾಳೆ ಸ್ಕೂಲಿಗೆ, ಮುಂದಿನ ಸೋಮವಾರ, ಈ ಸೋಮವಾರ ಮುಂದಿನ ಸೋಮವಾರ. ನೋಡಿ ಎಲ್ಲ ಕ್ಲೀನ್ ಆಗೈತಿ. ನಾನು ಮಾರಿ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ನಾಳೆ ಬಟ್ಟೆ ಉಟ್ಕೋಬೇಕು. ನಾಡ್ದು ಒಂದು ದಿನಕ್ಕೆ ಶ್ರಾವಣಗ ಶ್ರಾವಣಿಗೆ ನನ್ನ ಬಟ್ಟೆ ಸಜ್ಜು ಮಾಡಬೇಕು. ಬ್ಯಾಗಿಗೆ ರೆಡಿ ಮಾಡ್ಬೇಕು ರೀ. ಮುಂಜಾನೆ ಆಡ್ರ ಬಡ್ರ ರೆಡಿ ಆಗಲ್ಲ. ಎರಡು ಕಾಯಿ ಹಾಕೋಬೇಕು, ಊದಿನ ಕಡ್ಡಿ ಕಾಯಿ. ಶ್ರಾವಣಿ ನೋಡಿ ನೈಟಿ ಹಾಕೊಂಡು ನೈಟಿ ಹುಚ್ಚು ಭಾಳ ಐತೆ ನೋಡಿ. ಕೈ ಬಿಡಮ್ಮ ಅದನ್ನು. ನೈಟಿ ಹುಚ್ಚಂದ್ರೆ ಹುಚ್ಚು ನೋಡು. ಹಾಯ್ ಮಾಡಲ್ಲ ರೀ. ಏನದು ಕಳಿ ಅವು ಕಳೆದು ಹೊಸ ಬಟ್ಟೆ ಕಾಯಿ ಇಡು, ಬಂದ್ ಮಾಡಿಸ್ತೀನಿ. ಬನ್ನಿ ಸ್ನೇಹಿತರೆ, ಬಟ್ಟೆ ಮಡಚಿ ದೇವ್ರ ಮುಂದೆ ದೀಪ ಗೀಪ ಹಚ್ಚಿ ಮತ್ತೆ ಸಿಗ್ತೀನಿ ರೀ. ನೋಡಿ ಟೀಚರ್ ಹೆಂಗೆ ನೋಡ್ಕೋತಾವ್ರಿ, ಸೋಗ್ ಮಾಡ್ಕೊ ಮುಗ್ಲಿತಾಯ ಹೆಂಗೆ ನೋಡ್ರಿ.
ನೋಡಿ ಸ್ನೇಹಿತರೆ, ಶ್ರಾವಣಿ ನೈಟಿ ಅದು ಯಾವ ಥರ ಮಾಡಿದ್ಲು ಅಂತ ನೋಡಿದ್ರಿ. ಯಾವತ್ತಿಂತ ನೋಡಿ ನಾನು ಕೂಡ ಇವಾಗ ಸ್ನೇಹಿತರೆ ನಾನು ದೇವ್ರ ಮುಂದೆ ದೀಪ ಹಚ್ಚಿ ದೇವರು ಎಲ್ಲ ಬೆಳಗಿ ಬಂದೆ. ಇನ್ನು ಬ್ಯಾಗ್ ಪ್ಯಾಕಿಂಗ್ ಮಾಡ್ಬೇಕ್ರಿ. ಅಷ್ಟು ಬ್ಯಾಗ್ ಪ್ಯಾಕಿಂಗ್ ಮಾಡ್ತೀನಿ. ಒಂದು ಸಟ್ಟು ಉಟ್ಕೊಳಕ್ಕೆ ತೆಗಿತೀನಿ ರೀ ಬಟ್ಟೆ, ಒಂದು ಸಟ್ಟು ಅಲ್ಲೇ ಜಳಕ ಮಾಡಿ ಉಟ್ಕೊಳಕ್ಕೆ ಬೇಕಲ್ರಿ. ಅಲ್ಲಿ ಅಭಿಷೇಕ ಮಾಡ್ಸಕ್ಕೆ ಹೋಗ್ತೀವಿ.
ಮತ್ತು ಶೇ ಇದು ಒಂದು ಜಮ್ಖಾನ ಒಂದು ಹಾಳೆ ಇಟ್ಕೋತೀನಿ ಸ್ನೇಹಿತರೆ. ಯಾಕಂದ್ರೆ ಅಲ್ಲಿ ಹಾಸ್ಕೊಂಡು ಕುಂದ್ರಕ ಮಾಡಕ್ಕೆ. ನಾಳೆಗೆ ಚಪಾತಿ ಪಲ್ಯ ಮಾಡ್ಕೊಂಬಿಡ್ತೀನಿ ರೀ. ಚೌಳಿಕಾಯಿ ಪಲ್ಯ ಚಪಾತಿ ಮಾಡಬೇಕು, ಬುತ್ತಿಗಂತ ಮಾಡೀನಿ. ನೋಡು ಸ್ನೇಹಿತರೆ, ಯಾವ್ದು ಯಾವ್ದು ಮಾಡೋದಾಗುತ್ತೆ ಯಾವ್ದು ಬಿಡೋದಾಗುತ್ತೆ ನೋಡೋನು. ನಾಳೆಗೆ ಮನೆಗಿನ ವರ್ಷ ಅಲ್ರಿ. ಇವತ್ತೆಲ್ಲ ಮನೆ ಹಾಸಿಗೆ ತೊಳೆದೀನಿ, ಒಂದು ಸ್ವಲ್ಪ ನೆಗಡಿ ಬಂದೈತೆ ನೋಡಿ, ಫುಲ್ ಸುಸ್ತಾಗೈತೆ. ಇನ್ನು ಹಾಸಿ ಇನ್ನೂ ಒಂದಿಷ್ಟು ಶ್ರಾವಣಿ ಬಟ್ಟೆ ಸ್ಕೂಲ್ ಬ್ಯಾಗ್ ಎಲ್ಲ ಒಗ್ಯಾಕೆ ಹಾಕೀನಿ. ಸ್ಕೂಲ್ ಸೂಟಿ ಕೊಡತ್ರಿ, ಬ್ಯಾಗ್ ಹರಿದೈತೆ, ಅದನ್ನು ರೆಡಿ ಮಾಡಬೇಕು ಸ್ನೇಹಿತರೆ. ಟಿಚ್ ಹಾಕಿ ನಾಳೆ ಹೋಗೋದು ಹಾಕಿ ಹೋದ್ನಂದ್ರೆ ಬರ್ರಾಗ ಒಣಗಿರ್ತೈತೆ, ಮತ್ತು ಅದು ರೆಡಿ ಮಾಡೋಕ್ಕಾಗುತ್ತೆ ಸ್ನೇಹಿತರೆ. ಮತ್ತು ಇನ್ನೊಂದು ಏನಂದ್ರೆ, ನಾನು ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೊಂಡು ನಾಳೆ ವಿಡಿಯೋದಾಗ ತೋರಿಸ್ತೀನಿ ರೀ. ಇವತ್ತು ಮಾತ್ರ ಫುಲ್ ಸುಸ್ತಾಗೈತೆ. ಅಷ್ಟು ಶುಕ್ರವಾರ ಮನೆ ತೊಳೆದು ಹಾಸಿಗೆ ಹಿಂಡಿ ಹಾಕೋದು, ಮತ್ತು ಅಡುಗೆ ಮಾಡ್ಕೊಳೋದು, ಚೋಡಾ ಶೇಂಗಾ ಚಿಕ್ಕಿ ಮತ್ತು ಒಂದಿಷ್ಟು ಕರಿದ ಶೇಂಗಾ ಎಲ್ಲ ಮಾಡ್ಕೋಬೇಕಂದ್ರೆ ಹೈರಾಣ ಆಗುತ್ತೆ ನೋಡಿ ಮನುಷ್ಯ. ಮಕ್ಕಳು ಸ್ಕೂಲಿಗೆ ಹೋಗೋದು ಇವತ್ತೆಲ್ಲ ಸಿಕ್ಕಾಪಟ್ಟೆ ಒಂದಿಷ್ಟು ಹೈರಾಣ ಭಾಳ ಆಗಿದೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ವಿಡಿಯೋ ಸಿಗ್ತೀನಿ. ಮತ್ತು ಸ್ನೇಹಿತರೆ, ನಾ ಬ್ಯಾಕಿ ಎಲ್ಲ ಸದ್ಯ ಎಲ್ಲ ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೊಂಡ್ಬಿಡ್ತೀನಿ ರಾತ್ರಿನೇ. ಮುಂಜಾನೆ ಏನಿದ್ರು ಬಡ ಬಡ ಚಪಾತಿ ಮಾಡೋದು, ಪಲ್ಯ ಮಾಡೋದು, ಅಷ್ಟು ಬಟ್ಟೆ ಗಿಟ್ಟೆ ಹಿಂಡಿ ಹಾಕಿ ಎಲ್ಲ ಕೆಲಸ ಮುಗ್ಸೋದು. ಶ್ರಾವಣಿದು ಇನ್ನೂ ಹಾಫ್ ಡೇ ಇಲ್ಲರಿ, ಫುಲ್ ಡೇ ಇಲ್ಲ, ಹಾಫ್ ಡೇ ಐತ್ರಿ. ಅಕ್ಕಿ ಬಂದ ಮ್ಯಾಗ ಹೋಗೋದಾಗುತ್ತೆ ಮಾಡೋದಾಗುತ್ತೆ ನೋಡ್ಬೇಕು ರೀ. ಬಸ್ ಅಂದು ಯಾವ ಹೊತ್ತಿಗೆ ಅದಾವೆ ಯಾವ ಹೊತ್ತಿಗೆ ಇಲ್ಲ ಅದೇನೂ ಗೊತ್ತಿಲ್ಲ. ಒಬ್ಬ ಸಿಸ್ಟರು ಚೆಕ್ ಮಾಡಿ ಹೇಳ್ತೀನಿ ರೀ ಬಸ್ಸು ಇಲ್ಲಿ.